Hello everyone, welcome to my channel. ಇವತ್ತು ನಾನು ಶ್ರಾವಣ ಮಾಸದಲ್ಲಿ ಬರುವಂತಹ ಮಂಗಳಗೌರಿ ವ್ರತದ ಪೂರ್ವ ಸಿದ್ಧತೆ ಹಾಗೂ ವ್ರತಕಥೆಯನ್ನು ಹೇಳ್ತಿದ್ದೇನೆ. ಈ ವ್ರತವನ್ನು ಮದುವೆಯಾದ ಹೆಣ್ಣು ಮಕ್ಕಳು ಮದುವೆಯಾಗಿದ್ದ ವರ್ಷದಿಂದ 5 ವರ್ಷದವರೆಗೆ ಮಾಡಬೇಕಾಗತ್ತೆ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ 4 ವಾರ ಬರುತ್ತೆ, ಕೆಲವು ಸರಿ 5 ವಾರ ಬರುತ್ತೆ. ಪ್ರತಿ ಮಂಗಳವಾರ ಈ ಪೂಜೆಯನ್ನು ಮಾಡಬೇಕು. ಮಂಗಳವಾರ ನಿಮಗೇನಾದ್ರು ಅನಿವಾರ್ಯ ಬಂತು ಅಂದರೆ ನೀವು ಶುಕ್ರವಾರನೂ ಮಾಡ್ಬೋದು. ಈ ವ್ರತ ಮಾಡೋದಕ್ಕೆ ಪೂರ್ವ ಸಿದ್ಧತೆಗಳು ಏನೇನು ಮಾಡ್ಕೋಬೇಕು ಅಂತ ಹೇಳ್ತೀನಿ. ನೀವು ಎಲ್ಲಿ ಪೂಜೆ ಮಾಡ್ತೀರೋ ಆ ಜಾಗವನ್ನು ಸ್ವಚ್ಛವಾಗಿಟ್ಟು ಒಂದು ಮಂಟಪ, ಅಥವಾ ನಿಮ್ಮಲ್ಲಿ ಮಂಟಪ ಇಲ್ಲ ಅಂದರೆ ಒಂದು ಮಣೆ, ಮಣೆ ಮೇಲೆ ಈಶ್ವರ ಪಾರ್ವತಿ ಫೋಟೋ ಅಥವಾ ಯಾವುದಾದ್ರು ಹೆಣ್ಣು ದೇವತೆ ಫೋಟೋ ಇದ್ದರೆ ಆ ಫೋಟೋ ಇಡಬೇಕು. ಅದ್ರ ಮುಂದೆ ಸ್ವಲ್ಪ ಅಕ್ಕಿ ಕಾಳು ಹಾಕಿ ಗೌರಿ ವಿಗ್ರಹ, ಬೆಳ್ಳಿ ಕಂಚು ನಿಮ್ಮಲ್ಲಿ ಯಾವುದಿರುತ್ತೋ ಆ ವಿಗ್ರಹ ಇಟ್ಟು, ಹಾಗೆ ಗಣಪತಿ ವಿಗ್ರಹವನ್ನು ಇಡಬೇಕು. ಯಾವುದೇ ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ಗಣಪತಿ ಪೂಜೆ ಮಾಡಬೇಕಾಗತ್ತೆ. ಅದಕ್ಕೆ ಗಣಪತಿ ವಿಗ್ರಹ ಇಡಬೇಕು. ಒಂದು ಬೆಲ್ಲದಚ್ಚು ಮೇಲೆ ಒಂದು ವಿಳೆದೆಲೆ ಇಟ್ಟು ಅದ್ರ ಮೇಲೆ ಅರಿಶಿನ ಗೌರಿ ಮಾಡ್ಕೋಬೇಕು. ಮೊದಲನೇ ವಾರ ನೀವು ಅರಿಶಿನ ಗೌರಿ ಮಾಡಿಟ್ಕೊಂಡ್ರೆ ಸಾಕು. ಇದನ್ನು ನೀವು ಪ್ರತಿ ವಾರ ಇದನ್ನೇ ಪೂಜೆ ಮಾಡಿ. ಸ್ವರ್ಣ ಗೌರಿ ವ್ರತ ಬರುತ್ತಲ್ಲ, ಆಗ ಈ ಗೌರಿನೂ ಮಂಗಳ ಗೌರಿನೂ ಇಟ್ಟು ಪೂಜೆ ಮಾಡಿ ವಿಸರ್ಜನೆ ಮಾಡಬೇಕು. ನೀವು ದೇವರಿಟ್ಟಿರ್ತೀರಲ್ಲ, ಆ ಕಡೆ ಪಕ್ಕ ಈ ಕಡೆ ಪಕ್ಕ 16 16 ವಿಳೆದೆಲೆಗಳನ್ನ ಇಡಬೇಕು. ವಿಳೆದೆಲೆ ಮೇಲೆ 16 16 ಬಟ್ಲಡಿಕೆಗಳನ್ನ ಇಡಬೇಕು. ಹಾಗೆ ಅರ್ಧರ್ಧ ಹೋಳು ಆ ಕಡೆ ಈ ಕಡೆ ಒಣ ಕೊಬ್ಬರಿ ಇಡಬೇಕು. ಕೆಲವ್ರ ಮನೇಲಿ ಅರ್ಧರ್ಧ ಹೋಳು ಇಡ್ತಾರೆ, ಕೆಲವ್ರ ಮನೇಲಿ ಫುಲ್ ಒಣ ಕೊಬ್ಬರಿನೇ ಇಡ್ತಾರೆ. ನಿಮ್ಮ ನಿಮ್ಮ ಪದ್ಧತಿ ಅನುಸಾರವಾಗಿ ನೀವು ಮಾಡ್ಕೋಬೋದು. ಕಳಶ ರೆಡಿ ಮಾಡಬೇಕು. ಒಂದು ಚೊಂಬಿಗೆ ಅಥವಾ ಪಂಚಪಾತ್ರೆಗೆ ಸುತ್ತ ಸುಣ್ಣ ಸವರಿ ನೀರು ಹಾಕಿ ಅರಿಶಿನ ಕುಂಕುಮ ಅಕ್ಷತೆಯಿಂದ ಪೂಜೆ ಮಾಡಿ ವೀಳ್ಯದೆಲೆ ಇಟ್ಟು ಅದರ ಮುಂದೆ ಕನ್ನಡಿ ಇಟ್ಟು ಕಳಶನ ದೇವ್ರ ಪಕ್ಕದಲ್ಲಿ ಇಟ್ಟು ಪೂಜೆ ಮಾಡಬೇಕು. ನೈವೇದ್ಯಕ್ಕೆ ಹಣ್ಣುಗಳು ಮತ್ತು ಪೂಜೆ ಮಾಡೋದಕ್ಕೆ ಹೂವುಗಳು ಇವೆಲ್ಲ ನೀವು ರೆಡಿ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಮನೆ ಪದ್ಧತಿ ಪ್ರಕಾರ ನೀವು ನೈವೇದ್ಯಕ್ಕೆ ಏನಾದರೂ ಸಿಹಿ ಮಾಡಬೇಕು ಅಂದರೆ ಅದನ್ನು ಮಾಡಿಟ್ಕೋಬೋದು. 16 ತಂಬಿಟ್ಟುಗಳನ್ನ ಮಾಡಿ ತಂಬಿಟ್ಟಿನಲ್ಲೇ ತುಪ್ಪದ ದೀಪ ಹಚ್ಚಬೇಕು. ಪೂಜೆ ಎಲ್ಲ ಮುಗಿದ ಮೇಲೆ ದೀಪ ಹಚ್ಚಿ ವ್ರತಕಥೆ ಕೇಳಬೇಕು.
ಸಂತೋಷದೊಂದಿಗೆ ಪ್ರಾರ್ಥಿಸಿದರೆ ದೇವಿ ಎಲೆಯಿಂದ ಪಾಲ್ತೆ ಮಕ್ಕಳಿಂದ ಆಗುವ ಸಂಕಷ್ಟ ಸೂಚನೆ ಏನಿಲ್ಲ.
ಆಮೇಲೆ ಈ ಥರ ಕಪ್ಪು ಕಾಸಬೇಕು. ಅಂದರೆ ಒಂದು ಮಗ್ಚಿಕಾಯಿಗೆ ವೀಳ್ಯದೆಲೆ ರಸವನ್ನು ಸವರಿ ಈ ಥರ ಕಪ್ಪು ಕಾಸೋದ್ರಿಂದ ಕಪ್ಪು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ.
ಅದೇ ಹಾಗೂ ವೈರವ್ಯದಲ್ಲಿ ಸೋಪುತ್ರಿ.
ಕಪ್ಪು ಕಾಸಿದ ಮೇಲೆ ಇದಕ್ಕೆ ಸ್ವಲ್ಪ ತುಪ್ಪ ಸವರಿ ಹೂವಿನ ತೊಟ್ಟಿನಿಂದ ಮೊದಲು ದೇವರಿಗೆ ಇಟ್ಟು ಅದಾದಮೇಲೆ ನಾವು ಇಟ್ಕೊಂಡು ಆಮೇಲೆ ಮುತ್ತೈದೆಯರಿಗೆ ಕೊಡಬೇಕು. ಒಂದು ಚೊಂಬಿಗೆ 16 ಎಳ್ಳುಂಡೆಗಳನ್ನ ಹಾಕಿ ಅದರ ಮೇಲೆ ತ್ರಿಕೋನಾಕಾರವಾಗಿ ಬ್ಲೌಸ್ ಪೀಸ್ನ ಇಟ್ಟು ತಾಯಿಗೆ ಕೊಡಬೇಕು. ಇದನ್ನು ನೀವು ಮೊದಲನೇ ವರ್ಷನಾದರೂ ಮಾಡ್ಬೋದು ಅಥವಾ 5ನೇ ವರ್ಷನಾದರೂ ಮಾಡ್ಬೋದು. ನಿಮ್ಮ ಶಕ್ತಿ ಅನುಸಾರವಾಗಿ ಚೊಂಬನ ಬೆಳ್ಳಿ, ತಾಮ್ರ, ಸ್ಟೀಲು ಯಾವುದಾದ್ರೂ ಕೊಡ್ಬೋದು. 5 ವರ್ಷ ಈ ಮಂಗಳಗೌರಿ ವ್ರತನ ಮಾಡಿ 5ನೇ ವರ್ಷ ಉದ್ಯಾಪನೆ ಮಾಡಬೇಕು. ಬ್ಲೌಸ್ ಪೀಸ್ನ ತ್ರಿಕೋನಾಕಾರವಾಗಿ ಮಡಿಸಿಡಬೇಕು. ಕೆಲವರು 3 ಬ್ಲೌಸ್ ಪೀಸ್ ಇಡ್ತಾರೆ, ಕೆಲವರು 5 ಬ್ಲೌಸ್ ಪೀಸ್ ಇಡ್ತಾರೆ. ಅವ್ರ ಮನೆ ಪದ್ಧತಿ ಪ್ರಕಾರ ಅವ್ರು ಮಾಡ್ಬೋದು.
ಬ್ಲೌಸ್ ಪೀಸ್ನ ತ್ರಿಕೋನಾಕಾರವಾಗಿ ಹೇಗೆ ಮಡಿಸೋದು ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ವರ್ಷ 2 ಜೊತೆ ಮರ ರೆಡಿ ಮಾಡಬೇಕು, ಒಂದು ದೇವಿಗೆ ಇನ್ನೊಂದು ತಾಯಿಗೆ. ಹಾಗೆ 5ನೇ ವರ್ಷ ಉದ್ಯಾಪನೆ ಮಾಡಿದ್ರೆ 5 ಜೊತೆ ಮರ ರೆಡಿ ಮಾಡಬೇಕು. ಇದುವರೆಗೂ ನಾನು ನಿಮಗೆ ಮಂಗಳಗೌರಿ ವ್ರತದ ಪೂರ್ವ ಸಿದ್ಧತೆ ಹೇಳಿದೆ. ಈ ಥರ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ನೀವು ನಿಮ್ಮ ಮನೆಯಲ್ಲಿ ಯಾವ್ಯಾವ ಥರ ಪದ್ಧತಿ ಇರುತ್ತೋ, ಪುರೋಹಿತರನ್ನು ಕರೆಸ್ತಿರೋ, ಹಾಗೆ ಮೊಬೈಲಲ್ಲಿ ಅಥವಾ ಕಂಪ್ಯೂಟರಲ್ಲಿ ಅಥವಾ ಟಿವಿನಲ್ಲಿ ಯಾವ ಥರ ಹಾಕ್ಕೊಂಡು ಪೂಜೆ ಮಾಡ್ತೀರೋ ಮಾಡಿ. ಪೂಜೆ ಆದ ನಂತರ ನೀವು ವ್ರತದ ಕಥೆಯನ್ನು ಕೇಳಬೇಕು. ಈಗ ನಾನು ಕತೆ ಹೇಳ್ತಾ ಇದ್ದೇನೆ. ಎಲೈ ನಂದಕುಮಾರನಾದ ಗೋವಿಂದನೇ, ನಿನ್ನಿಂದಾಶ್ರಿತವಾದ ಅನೇಕ ಕಥೆಗಳನ್ನು ಕೇಳಿದ್ದೇನೆ ಮತ್ತು ಇನ್ನೂ ಕೇಳಲು ಅಪೇಕ್ಷಿತನಾಗಿರುವ ನನಗೆ ಪುತ್ರರಿಗೆ ಆಯುರ್ವೃದ್ಧಿಕರವಾಗಿರುವ ವ್ರತವೊಂದನ್ನು ಹೇಳಬೇಕು ಎಂದು ಧರ್ಮರಾಯನು ಬೇಸಗೊಳ್ಳಲು ಶ್ರೀಕೃಷ್ಣನು, ಎಲೈ ಯಮನಂದನೇ ಕೇಳು, ಪುತ್ರರಿಗೆ ಆಯುರ್ವೃದ್ಧಿಕರವಾಗಿಯೂ ಪುತ್ರಿಯರಿಗೆ ವೈಧವ್ಯ ನಾಶಕರವಾಗಿಯೂ ಇರುವ ಪುಣ್ಯಕರವಾದ ಅಪೂರ್ವ ಕಥೆಯನ್ನು ಹೇಳುತ್ತೇನೆ, ಸ್ಥಿರ ಮನಸ್ಸಿನಿಂದ ಕೇಳುವವನಾಗು. ಪೂರ್ವಕಾಲದಲ್ಲಿ ಸುಪ್ರಸಿದ್ಧನಾದ ಕುಂಡನೀಪುರವೆಂಬ ಒಂದು ರಾಜ್ಯವಿದ್ದಿತು. ಆ ಪಟ್ಟಣದಲ್ಲಿ ಬ್ರಾಹ್ಮಣ ಭಕ್ತನು ಸತ್ಪುರುಷನು ಸುಪ್ರಸಿದ್ಧನೂ ಆಗಿರುವ ಧರ್ಮಪಾಲನೆಂಬೊಬ್ಬ ವರ್ತಕನಿದ್ದನು. ಆತನು ಬಹಳ ಹಣಗಾರನಾಗಿದ್ದನು. ಪುತ್ರರಿಲ್ಲದ ವ್ಯಥೆಯು ಆತನಿಗೆ ತಪ್ಪಿರಲಿಲ್ಲ. ಹೀಗಿರುವಲ್ಲಿ ಒಬ್ಬ ಯತಿಯು ವಿಭೂತಿ ರುದ್ರಾಕ್ಷಿಗಳಿಂದಲೂ ಜಡೆಗಳಿಂದಲೂ ನಾರುಮುಡಿಗಳಿಂದಲೂ ಶೋಭಿತನಾಗಿ ಅವರ ಮನೆಗೆ ಬಂದು ಪ್ರತಿದಿನವೂ ಭಿಕ್ಷವನ್ನು ತೆಗೆದುಕೊಳ್ಳದೆ ಹೊರಟು ಹೋಗುತ್ತಿದ್ದನು. ಆ ಯತಿಯ ಅನಾದರಣೆಯು ವರ್ತಕನಿಗೂ ಆತನ ಭಾರ್ಯೆಗೂ ಬಹಳ ಮಟ್ಟಿಗೆ ಅವಮಾನಕ್ಕೆ ಆಕಾರವಾಯಿತು. ಹೀಗಿರಲು ಒಂದಾನೊಂದು ದಿನ ವರ್ತಕನ ಭಾರ್ಯೆಯು ತನ್ನ ಮನೋಗತವನ್ನು ಪತಿಗೆ ತಿಳಿಸಿ ಅತ್ಯಂತ ದುಃಖಪಟ್ಟಳು. ಅದಕ್ಕಾತನು, ಪ್ರಿಯೆ, ಇದಕ್ಕಾಗಿ ಚಿಂತೆ ಏಕೆ? ಆತನು ಭಿಕ್ಷೆಗೆ ಬರುವ ಸಮಯಕ್ಕೆ ಸರಿಯಾಗಿ ಚಿನ್ನದ ನಾಣ್ಯಗಳನ್ನು ಕೈಯಲ್ಲಿಟ್ಟುಕೊಂಡು ನಿಂತಿರು. ಆತನು ಬರುತ್ತಲೇ ಚಿನ್ನದ ನಾಣ್ಯಗಳನ್ನು ಆತನ ಕೈಯಲ್ಲಿ ಹಾಕಿಬಿಡು ಎಂದು ಹೇಳಲು ಆಕೆಯು ಪತಿವಾಕ್ಯದಂತೆ ಮಾರನೇ ದಿನ ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡು ಯತಿಯು ಬರುವ ವೇಳೆಗೆ ಸರಿಯಾಗಿ ಬೀದಿಯ ಬಾಗಿಲಿಗೆ ಬಂದು ನಾಣ್ಯಗಳನ್ನು ಕೊಡಲು ಆ ಯತಿಯು, ನಿನಗೆ ಮಕ್ಕಳಿಲ್ಲವಾದ್ದರಿಂದ ನಾವು ನಿನ್ನಲ್ಲಿ ಭಿಕ್ಷವನ್ನು ತೆಗೆದುಕೊಳ್ಳುವುದಿಲ್ಲವೆಂದು ಹೊರಟು ಹೋಗುತ್ತಿದ್ದರು. ಆ ಹಣವನ್ನು ನನಗೆ ಭಿಕ್ಷೆ ಹಾಕಿ ಮೋಸ ಮಾಡಿದ್ದರಿಂದ ನಿನಗೆ ಮಕ್ಕಳಿಲ್ಲದೇನೇ ಹೋಗಲಿ ಎಂದು ಶಾಪವಿತ್ತನು. ಆಗ ಆಕೆಯು ಯತಿಯನ್ನು ಕುರಿತು, ಸ್ವಾಮಿ, ನನ್ನ ಅವಿವೇಕದಿಂದ ತಮ್ಮಿಂದ ಶಾಪಗ್ರಸ್ತಳಾದೆನು. ಇದು ಪರಿಹಾರವಾಗಲು ದಾರಿಯೊಂದನ್ನು ಹೇಳಬೇಕೆಂದು ಪ್ರಾರ್ಥಿಸಿಕೊಳ್ಳಲು ಯತಿಯು ಕಾರಣಾಂತರಂಗನಾಗಿ, ಎಲೈ ಮಗಳೇ, ನೀನು ಈಗಲೇ ಮನೆಗೆ ಹೋಗಿ ನಿನ್ನ ಪತಿಯೊಡನೆ ಹೇಳು, ಕರಿಯ ಉಡುಪನ್ನು ಧರಿಸಿ ಕರಿಯ ಕುದುರೆಯ ಮೇಲೇರಿ ಅರಣ್ಯಕ್ಕೆ ಹೋಗಿ ಅಲ್ಲಿ ಕುದುರೆಯು ಜಾರುವವರೆಗೂ ಪ್ರಯಾಣ ಮಾಡಿ, ಕುದುರೆಯು ಎಲ್ಲಿ ಜಾರುವುದು ಆ ಪ್ರದೇಶದಲ್ಲಿ ಅಗೆದರೆ ಸೊಗಸಾದ ಜಲವು ಅನೇಕ ವಿಧಗಳಾದ ಮೃಗಪಕ್ಷಿಗಳಿಂದ ಕೂಡಿದುದಾಗಿಯೂ ನವರತ್ನಗಳಿಂದ ಕೆತ್ತಲ್ಪಟ್ಟ ಚಿನ್ನದಿಂದ ಕೂಡಿದುದಾಗಿಯೂ ನಾನಾ ಜಾತಿಯ ಸುಗಂಧ ಪುಷ್ಪಭರಿತವಾಗಿರುವ ಒಂದು ದೇವಾಲಯ ಕಾಣುವುದು. ಆ ದೇವಾಲಯದಲ್ಲಿ ಭಕ್ತರ ಇಷ್ಟಾರ್ಥಗಳನ್ನೆಲ್ಲ ಸಲ್ಲಿಸುವ ಪಾರ್ವತೀ ದೇವಿಯು ನೆಲೆಯಾಗಿರುವಳು. ಆಕೆಯನ್ನು ಯಥಾವಿಧಿಯಾಗಿ ಷೋಡಶೋಪಚಾರ ಪೂಜೆಯಿಂದ ಅರ್ಚಿಸಿದರೆ ನಿನ್ನ ಈ ಶಾಪವು ಪರಿಹಾರವಾಗುವುದು ಎಂದು ಹೇಳಲು ಆ ಪತಿವ್ರತಾಂಗನೆಯು ಸಂತೋಷದಿಂದ ಯತಿಯ ಪಾದಗಳಿಗಭಿನಂದಿಸಿ ಸ್ತುತಿಸುತ್ತಿರು ವಂತೆಯೇ ಆತನು ಅಂತರ್ಧಾನನಾದನು. ನಂತರ ತಾನು ಮನೆಯೊಳಕ್ಕೆ ಬಂದು ಯತಿಯಿಂದ ತನಗುಂಟಾದ ಶಾಪವನ್ನೂ ವಿಮೋಚನೆಯ ವಿಧಾನವನ್ನೂ ತಿಳಿಸಲು ಕೇಳಿದ ವರ್ತಕನು ಕೂಡಲೇ ಕಪ್ಪು ಬಟ್ಟೆಗಳನ್ನುಟ್ಟು ಕರಿಯ ಕುದುರೆಯ ಮೇಲೇರಿ ಅರಣ್ಯಕ್ಕೆ ಹೋದನು. ಆ ಅರಣ್ಯವು ದೊಡ್ಡ ದೊಡ್ಡ ವೃಕ್ಷಗಳಿಂದ ನಿಬಿಡವಾದುದಾಗಿಯೂ ಆ ವೃಕ್ಷಗಳ ಮಧ್ಯಪ್ರದೇಶದಲ್ಲಿ ಸಿಂಹ, ಹುಲಿ, ಕಾಡೆಮ್ಮೆ ಮೊದಲಾದ ದುಷ್ಟ ಮೃಗಗಳಿಂದ ನಿಬಿಡವಾಗಿಯೂ ಇರುತ್ತಾ ಆ ವರ್ತಕನಿಗೆ ಬಹಳ ಭಯವನ್ನುಂಟು ಮಾಡುತ್ತಿದ್ದುದು. ಹಾಗೆಯೇ ಪ್ರಯಾಣ ಮಾಡುತ್ತಿರಲು ಆ ಪ್ರದೇಶದಲ್ಲಿ ಕಮಲಗಳಿಂದ ಅಲಂಕೃತವಾಗಿ ರಮ್ಯವಾಗಿ ಇರುವ ಒಂದು ಸರೋವರ ಕಂಗೊಳಿಸಿತು. ಅಲ್ಲಿ ಕುದುರೆಯಿಂದಿಳಿದು ಸ್ನಾನ ಸಂಧ್ಯಾವಂದನೆಗಳನ್ನು ನಿರ್ವರ್ತಿಸಿ ಮುಂದೆ ಹೋಗಲು ಸ್ವಲ್ಪ ದೂರ ಪ್ರಯಾಣ ಮಾಡುವಲ್ಲಿಯೇ ಕುದುರೆಯು ಜಾರಿತು. ಕೂಡಲೇ ಸಂತೋಷಗೊಂಡವನಾಗಿ ಕುದುರೆಯಿಂದಿಳಿದು ದೇವಾಲಯ ಸಿಕ್ಕುವವರೆಗೆ ಭೂಮಿಯನ್ನಗೆದು ತನ್ನ ಇಷ್ಟದಂತೆ ಅನೇಕ ವಿಧಗಳಾದ ಫಲಪುಷ್ಪಭರಿತ ವೃಕ್ಷಗಳಿಂದಲೂ ರತ್ನಖಚಿತವಾದ ಚಿನ್ನದ ಗೋಡೆಗಳಿಂದಲೂ ಮೆರೆಯುವ ದೇವಾಲಯವನ್ನು ಕಂಡು ಯತಿಯ ವಾಕ್ಯವನ್ನು ಸ್ಮರಿಸುತ್ತಾ ದೇವಾಲಯದೊಳಗೆ ಪ್ರವೇಶಿಸಿ ಸ್ಥಿರಮನಸ್ಕನಾಗಿ ಹೊಂಬಣ್ಣದ ವಸ್ತ್ರಗಳಿಂದಲೂ ಚಂದನವನ್ನು ಶುಭಕರಗಳಾದ ಅಕ್ಷತೆಗಳನ್ನು ಧೂಪದೀಪಗಳಿಂದಲೂ ನಾನಾವಿಧ ಶಾಖಪಕ್ವಾನ್ನಗಳನ್ನು ಸಕ್ಕರೆಯಿಂದ ಕೂಡಿದ ಕ್ಷೀರವನ್ನು ತಾಂಬೂಲ ದಕ್ಷಿಣೆಗಳನ್ನು ಸಿದ್ಧಮಾಡಿಕೊಂಡು ಶಾಸ್ತ್ರೋಕ್ತವಾಗಿ ದೇವಿಗೆ ಪೂಜೆಯನ್ನು ಮಾಡಲು ಆಕೆಯು ಸುಪ್ರೀತಳಾಗಿ ಆ ಅರಣ್ಯ ಮಧ್ಯದಲ್ಲಿ ನನಗೆ ಇಂತಹ ಅಮೋಘವಾದ ಪೂಜಾದ್ರವ್ಯಗಳಿಂದ ಪೂಜಿಸಿದವನಿಗೆ ವರವನ್ನು ಕೊಡದಿರಲಾಗದೆಂದು ಪ್ರತ್ಯಕ್ಷಳಾಗಿ, ಎಲೈ ವ್ಯಾಪಾರಿಯೇ, ನಿನಗೆ ಬೇಕಾದುದನ್ನು ಕೇಳು, ಕೊಡುವೆನು ಎಂದು ಹೇಳಲು ಆ ವರ್ತಕನು, ತಾಯಿಯೇ, ನನಗೆ ಬೇಕಾದಷ್ಟು ಐಶ್ವರ್ಯವಿದ್ದರೂ ಸಂತಾನವಿಲ್ಲದೆ ಬಹಳವಾಗಿ ನೊಂದಿರುತ್ತೇನೆ. ಸಂತಾನವಾಗುವಂತೆ ಅನುಗ್ರಹಿಸು, ಪಿತೃವರ್ಗವನ್ನು ಪಾವನ ಮಾಡಿ ನನಗೆ ಸಂತೋಷವನ್ನುಂಟು ಮಾಡಬೇಕೆಂದು ಪ್ರಾರ್ಥಿಸಲು ದೇವಿಯು, ಎಲೈ ಧರ್ಮಪಾಲನೇ, ಮಕ್ಕಳಿಂದಾಗುವ ಸಂತೋಷ ಸುಖವು ನಿನಗಿಲ್ಲವು. ಆದಾಗ್ಯೂ ವೈಧವ್ಯವನ್ನು ಧರಿಸುವ ಒಬ್ಬ ಪುತ್ರಿಯನ್ನಾಗಲಿ, ಅಲ್ಪಾಯುಷುಳ್ಳ ಸುಂದರನಾದ ಒಬ್ಬ ಪುತ್ರನನ್ನಾಗಲಿ, ದೀರ್ಘಾಯುಷವಾದ ಒಬ್ಬ ಕುರುಡ ಪುತ್ರನನ್ನಾಗಲಿ ಅಪೇಕ್ಷಿಸಿದರೆ ಕೊಡುವೆನೆಂದು ಹೇಳಲು ವರ್ತಕನು, ಜನನೀ, ಸುಂದರನೂ ಅಲ್ಪಾಯುಷ್ಯವೂ ಆದ ಪುತ್ರನನ್ನೇ ಕೊಡಬಹುದೆಂದು ಪ್ರಾರ್ಥಿಸಲು ದೇವಿಯು ಪಕ್ಕದಲ್ಲಿದ್ದ ಗಣಪತಿಯ ಮೇಲೆ ಹತ್ತಿ ಅಲ್ಲಿಂದ ಒಂದು ಮಾವಿನ ಹಣ್ಣನ್ನು ತೆಗೆದುಕೊಂಡು ಅದನ್ನು ನಿನ್ನ ಸತಿಗೆ ಕೊಟ್ಟಲ್ಲಿ ನಿನ್ನ ಇಷ್ಟಾರ್ಥ ನೆರವೇರುವುದು ಎಂದು ಹೇಳಲು ಧರ್ಮಪಾಲನು ಅವಿವೇಕದಿಂದ ಗಣಪತಿಯ ನಾಭಿಯ ಮೇಲೇರಿ ಮಾವಿನ ಮರದಲ್ಲಿ ತನಗೆ ಬೇಕಾದಷ್ಟು ಹಣ್ಣುಗಳನ್ನು ಕಿತ್ತುಕೊಂಡು ಕೆಳಕ್ಕೆ ಬಂದು ನೋಡಲು ಒಂದೇ ಹಣ್ಣು ಕಾಣಿಸಿತು.
ನಂತರ ಮತ್ತೊಂದು ಸಲ ಹತ್ತಿದನು. ಆಗಲೂ ಇದೇ ರೀತಿಯಾಯಿತು. ಹೀಗೆ ಅನೇಕ ಸಲ ಹತ್ತಿ ಇಳಿಯುತ್ತಿರಲು ಗಣಪತಿಯು ಕೋಪಗೊಂಡವನಾಗಿ ನಿನ್ನ ಮಗುವಿಗೆ 16ನೇ ವರ್ಷದಲ್ಲಿ ಹಾವು ಕಚ್ಚಿ ಸಾಯಲಿ ಎಂದು ಶಾಪವನ್ನು ಕೊಟ್ಟನು. ಅನಂತರ ಧರ್ಮಪಾಲನು ಖಿನ್ನನಾಗಿ ಉಳಿದಿದ್ದ ಒಂದು ಫಲವನ್ನೇ ವಸ್ತ್ರದಲ್ಲಿ ಗಂಟು ಹಾಕಿಕೊಂಡು ಬಂದು ತನ್ನ ಸತಿಗೆ ಕೊಡಲು ಆಕೆಯು ಅದನ್ನು ಭಕ್ಷಿಸಿ ಪತಿಯೊಡನೆ ಸುಖವಾಗಿದ್ದು ಒಂದು ದಿನ ಗರ್ಭವನ್ನು ಧರಿಸಿದಳು. ನವಮಾಸಗಳು ಪೂರ್ತಿಯಾಗಲು ಒಂದು ದಿನ ಸುಲಗ್ನದಲ್ಲಿ ಸುಂದರನಾದ ಒಬ್ಬ ಮಗನನ್ನು ಹೆತ್ತಳು. 6ನೇ ದಿನದಲ್ಲಿ ಇಷ್ಟದೇವತಾ ಪೂಜೆಯನ್ನು ಮಾಡಿ 12ನೇ ದಿನದಲ್ಲಿ ಶಿವ ಎಂದು ನಾಮಕರಣ ಮಾಡಿದರು. 6ನೆಯ ತಿಂಗಳಲ್ಲಿ ಅತ್ಯುತ್ಸಾಹದಿಂದ ಅನ್ನಪ್ರಾಶನವನ್ನು ಮಾಡಿಸಿದರು. ಶಾಸ್ತ್ರೋಕ್ತವಾಗಿ ಬಾಲಕನಿಗೆ 3ನೇ ವರ್ಷದಲ್ಲಿ ಚೌಲವನ್ನು, 8ನೇ ವರ್ಷದಲ್ಲಿ ಉಪನಯನವನ್ನು ಮಾಡಿದರು. ಹೀಗೆಯೇ ನಡೆದ ಬಾಲಕನಿಗೆ 10 ವರ್ಷಗಳು ಪ್ರಾಪ್ತವಾಗಲು ಧರ್ಮಪಾಲನ ಪತಿಯು ಪ್ರಿಯನೇ, ಮಗುವಿನ ವಿವಾಹವನ್ನು ಬೆಳೆಸಬೇಕೆಂದು ಪ್ರಾರ್ಥಿಸಲು ಧರ್ಮಪಾಲನು ಸ್ತ್ರೀಯಳೇ, ಪುತ್ರನನ್ನು ನಾನು ಕಾಶಿ ಕ್ಷೇತ್ರಕ್ಕೆ ಕಳುಹಿಸಬೇಕೆಂದು ಸಂಕಲ್ಪವನ್ನು ಮಾಡಿರುತ್ತೇನೆ. ಕಾಶಿ ಕ್ಷೇತ್ರಕ್ಕೆ ಹೋಗಿ ಬಂದ ನಂತರ ನಿನ್ನ ಇಷ್ಟದಂತೆ ವಿವಾಹವನ್ನು ಮಾಡುವೆನೆಂದು ಹೇಳಿ ತನ್ನ ಭಾವಮೈದುನನನ್ನು ಜೊತೆ ಮಾಡಿ ಶ್ರೀ ಕಾಶಿ ಕ್ಷೇತ್ರಕ್ಕೆ ಮಗನನ್ನು ಕಳುಹಿಸಿದನು. ಸೋದರ ಮಾವನೊಂದಿಗೆ ಶಿವನು ಪ್ರಯಾಣ ಮಾಡುತ್ತಾ ದಾರಿಯಲ್ಲಿ ಅನೇಕ ಮಹಾಸ್ಥಳಗಳನ್ನು ಸಂದರ್ಶಿಸಿ ಅಲ್ಲಿ ಧರ್ಮಗಳನ್ನು ಮಾಡುತ್ತಾ ಪ್ರತಿಷ್ಠಾನ ನಗರಕ್ಕೆ ಬಂದನು. ಅಲ್ಲಿ ಕನ್ಯೆಯರೆಲ್ಲರೂ ಸೇರಿ ಜಗಳವಾಡುತ್ತಿರಲು ಮಾವನು ಅಳಿಯನು ಅಲ್ಲಿಯೇ ನಿಂತರು. ಆ ಕನ್ಯೆಯರ ಮಧ್ಯದಲ್ಲಿ ಚಿನ್ನದ ಗೊಂಬೆಯಂತೆ ಶೋಭಾಯಮಾನಳಾಗಿರುವ ಸುಶೀಲಾ ಎಂಬ ಕನ್ಯೆಯನ್ನು ಮತ್ತೊಬ್ಬ ಬಾಲಕಿಯು ಕಲಹ ಕಾರಣದಿಂದ ರಂಡೆ ನಿರ್ಭಾಗ್ಯಗಳೇ ಎಂದು ಬೈಯುತ್ತಿರಲು, ಅದನ್ನು ಕೇಳಿದ ಸುಶೀಲೆಯು, ಎಲೈ ಸಖಿಯೇ, ಸುಮ್ಮನೆ ನನ್ನನ್ನೇಕೆ ಬೈಯುತ್ತೀಯೆ? ನನ್ನ ಜನನಿಯು ಮಾಡುತ್ತಿರುವ ಅಮೋಘವಾದ ಗೌರಿಯ ವ್ರತದ ಪ್ರಭಾವದಿಂದ ಆಕೆಯ ಹೆಣ್ಣು ಮಕ್ಕಳು ವೈಧವ್ಯವಿಲ್ಲದೆ ಸದಾ ಸುಮಂಗಲಿಯರಾಗಿ ಬಾಳುತ್ತಾರೆ. ನೀನು ಹೇಳಿದಂತೆ ಎಂದಿಗೂ ನಡೆಯಲಾರದು. ಶುಭಕರವಾದ ಈ ವ್ರತದ ಪ್ರಭಾವವನ್ನು ಹೇಳುವೆನು ಕೇಳು. ಶುಭಕರವಾದ ಈ ವ್ರತವನ್ನು ಮಾಡುವ ಕಾಲದಲ್ಲಿ ಇಡುವ ಧೂಪದೀಪಗಳನ್ನು ಇಟ್ಟಿರುವ ಕಡೆಯಲ್ಲಿರುವವರಿಗೂ ಸುಖವುಂಟಾಗುವುದೆಂದು ಆಕೆಯು ಹೇಳಲು, ಈ ಮಾತನ್ನು ಕೇಳಿ ಆ ಹುಡುಗನ ಸೋದರ ಮಾವನು ವಿಸ್ಮಿತನಾಗಿ, ಈ ಬಾಲಕಿ ತಾಯಿಯಿಂದ ನಮ್ಮ ಹುಡುಗನ ತಲೆಯ ಮೇಲೆ ಅಕ್ಷತೆಗಳನ್ನು ಹಾಕಿಸಿದರೆ ಇವನು ದೀರ್ಘಾಯುವಾಗುವನೆಂದು ಚಿಂತಿಸಿ ಆ ಬಾಲಕಿಯು ಹೋಗುತ್ತಿದ್ದ ದಾರಿಯನ್ನೇ ಅನುಸರಿಸಿ ಹೊರಟನು. ಸುಂದರಾಂಗಿಯಾದ ಆ ಸುಶೀಲೆಯು ತನ್ನ ಮನೆಗೆ ಹೊರಟಳು. ಅವರ ಮನೆಯ ಸಮೀಪದಲ್ಲಿಯೇ ದಿವ್ಯವಾದ ತಾಟಕದಿಂದ ಪ್ರಕಾಶಮಾನವಾದ ಒಂದು ಸ್ಥಳದಲ್ಲಿ ಇವರಿಬ್ಬರು ವಾಸ ಮಾಡುತ್ತಿದ್ದರು. ಇತ್ತ ಸುಶೀಲೆಯ ತಂದೆಯಾದ ಹರಿ ಎಂಬುವನು ತಟಕಾದ ಸಮೀಪದಲ್ಲಿರುವ ಸ್ವಾಮಿಯ ಆಜ್ಞೆಯಂತೆ ಸಕಲ ಕಾರ್ಯಗಳನ್ನು ಮಾಡುತ್ತಿದ್ದನಾದ ಕಾರಣ ಸುಶೀಲೆಗೆ ಪ್ರಾಪ್ತವಾಗಿರುವ ವಿವಾಹ ಕಾಲದ ದೆಸೆಯಿಂದ ದೇವರನ್ನು ಪ್ರಸಾದ ಕೇಳಿ ಮುಂದಣ ಕಾರ್ಯಕ್ಕೆ ತೊಡಗಬೇಕೆಂದು ಯೋಚಿಸಿ ದೇವಾಲಯಕ್ಕೆ ಹೋಗಿ ಈಶ್ವರನನ್ನು ಅರ್ಚಿಸಿ ಪ್ರಸಾದವನ್ನು ಬೇಡಲು ಈಶ್ವರನು ಪ್ರಸಾದವನ್ನು ಕೊಡದಿರಲು ಸುಶೀಲೆಯ ಮಾತಾಪಿತೃಗಳಿಬ್ಬರೂ ಕೈಗಳನ್ನು ಜೋಡಿಸಿಕೊಂಡು ಅತ್ಯಂತ ವಿನಯದಿಂದ ಪಾರ್ವತೀ ದೇವಿಯನ್ನು ಪ್ರಾರ್ಥಿಸಿದರು. ಹೇಗೆಂದರೆ, ತಾಯೇ ಅಂಬಿಕೆಯೇ, ನಮ್ಮ ಪುತ್ರಿಗೆ ವಿವಾಹ ಕಾಲವು ಸನ್ನಿಹಿತವಾಗಿರುವುದು. ಈಕೆಯನ್ನು ಯಾವ ವರನಿಗೆ ಕೊಡಬೇಕೆಂದು ವಿಚಾರವನ್ನು ನಿನ್ನ ಕಾಂತನು ನಿರ್ಧಾರ ಮಾಡಿ ಹೇಳಲಿಲ್ಲ. ಆತನ ಅನುಜ್ಞೆಯಿಲ್ಲದೆ ಯಾವ ಕೆಲಸವನ್ನು ನಾವು ಮಾಡತಕ್ಕವರಲ್ಲವೆಂಬುದು ನಿನಗೆ ತಿಳಿಯುವ ವಿಷಯವಲ್ಲ. ಅನುಗ್ರಹಿಸು ಎಂದು ಪ್ರಾರ್ಥಿಸಲು ಆ ಸಮಯದಲ್ಲಿಯೇ ಶಿವನ ಸೋದರ ಮಾವನು ತನ್ನ ಅಳಿಯನಿಗೆ ಸುಶೀಲೆಯನ್ನು ಸಂಕಟಿಸಬೇಕೆಂದು ಸಂಕಲ್ಪಯುತವಾಗಿ ದೇವಿಯ ಹಿಂಭಾಗದಲ್ಲಿ ಸೇರಿಕೊಂಡು, ಎಲೈ ದಂಪತಿಗಳಿರ, ಇಲ್ಲಿಗೆ ಪರಸ್ಥಳದಿಂದ ಬಂದಿರತಕ್ಕ ಶಿವನೆಂಬ ವರನು ನಿಮ್ಮ ಮಗಳಿಗೆ ತಕ್ಕವನು. ಆತನಿಗೆ ಕೊಟ್ಟು ಮದುವೆಯನ್ನು ಮಾಡಬಹುದೆಂದು ಹೇಳಿದನು. ಈ ರೀತಿಯಾಗಿ ಹೇಳಲ್ಪಟ್ಟ ಮಾತು ದೇವಿಯೆಂದೇ ಭಾವಿಸಿ ಹರಿಯು ಆತನ ಭಾರ್ಯೆಯು ಶಿವನಿಗೆ ತಮ್ಮ ಮಗಳನ್ನು ಕೊಡಬೇಕೆಂದು ಸಂಕಲ್ಪಯುತರಾಗಿರಲು ಬುದ್ಧಿಶಾಲಿಯಾದ ಶಿವನ ಸೋದರ ಮಾವನು ಮಾರನೆಯ ದಿನ ಹರಿಯ ಬಳಿಗೆ ಬಂದು ಶಿವನೆಂಬ ಬಾಲಕನು ತನ್ನ ಹಿಂದೆ ಬಂದಿರುವುದಾಗಿಯೂ ತಾನು ಕನ್ಯಾರ್ಥಿಯಾಗಿ ಬಂದಿರುವುದಾಗಿಯೂ ತಮ್ಮ ಮಗಳನ್ನು ಶಿವನಿಗೆ ಕೊಡಬೇಕೆಂಬುದಾಗಿಯೂ ಹೇಳಿದನು. ಈ ಮಾತಿಗೆ ಹರಿಯು ಸಮ್ಮತಿಸಿ ಶುಭ ಮುಹೂರ್ತವನ್ನು ಗೊತ್ತು ಮಾಡಿ ತನ್ನ ಮಗಳಾದ ಸುಶೀಲೆಯನ್ನು ಶಿವನಿಗೆ ಕೊಟ್ಟು ವಿವಾಹವನ್ನು ನಡೆಸಿದನು. ಆ ರಾತ್ರಿ ಶಿವನು ಸುಶೀಲೆಯೊಡನೆ ಮಲಗಿರಲು ಸುಶೀಲೆಯು ಸ್ವಪ್ನದಲ್ಲಿ ಮಂಗಳಗೌರಿಯು ಆಕೆಯ ತಾಯಿಯ ರೂಪದಿಂದ ಬಂದು ಈ ರೀತಿಯಾಗಿ ಹೇಳಿದಳು. ಎಲೈ ಮಗಳೇ, ನಿನ್ನ ಪತಿಯನ್ನು ಕಡಿಯುವುದಕ್ಕಾಗಿ ಒಂದು ದೊಡ್ಡ ಹಾವು ಬರುತ್ತಿರುವುದು. ಮೇಲಕ್ಕೇಳು. ಆ ಹಾವಿಗೆ ಹಾಲನ್ನು ಇಡು. ಅಲ್ಲದೆ ಒಂದು ದೊಡ್ಡ ಕುಂಭವನ್ನು ಇಲ್ಲಿಡು. ಆ ಹಾವು ಕುಂಭದೊಳಕ್ಕೆ ಹೋಗುವುದು. ಅನಂತರ ನಿನ್ನ ಕುಪುಸದಿಂದ ಆ ಕುಂಭದ ಬಾಯಿ ಕಟ್ಟು. ಬೆಳಗ್ಗೆ ಎದ್ದು ಮಂಗಳ ಸ್ನಾನವನ್ನು ಮಾಡಿ ನಿಮ್ಮ ತಾಯಿಗೆ ಬಾಗಿನವನ್ನು ಕೊಡು ಎಂದು ಹೇಳಲು ಆ ಮಾತನ್ನು ಕೇಳಿ ಸುಶೀಲೆಯು ಗಾಬರಿಯಿಂದ ಮೇಲಕ್ಕೆದ್ದು ನೋಡಲು ಒಂದು ದೊಡ್ಡ ಕರಿಯ ನಾಗರ ಹಾವು ಅತಿ ರಭಸದಿಂದ ಬರುತ್ತಿದ್ದಿತು. ದೇವಿಯ ಮಾತಿನಂತೆ ಅದಕ್ಕೆ ಹಾಲನ್ನಿಟ್ಟು ಒಂದು ದೊಡ್ಡ ಕುಂಭವನ್ನು ತಂದಿಡಲು ಆ ಹಾವು ಅದರೊಳಕ್ಕೆ ಹೋಯಿತು. ನಂತರ ತನ್ನ ಕುಪ್ಪಸದಿಂದ ಆ ಕುಂಭದ ಬಾಯಿ ಕಟ್ಟಿದಳು. ಆ ಸಮಯಕ್ಕೆ ಸರಿಯಾಗಿ ಶಿವನು ಮೇಲಕ್ಕೆದ್ದು, ಎಲೈ ಸುಶೀಲೆಯೇ, ನನಗೆ ಬಹಳ ಹಸಿವಾಗುತ್ತಿರುವುದು, ಆಹಾರವನ್ನು ಕೊಡು ಎಂದು ಕೇಳಲು ಸುಶೀಲೆಯು ಆ ಮಾತನ್ನು ಕೇಳುತ್ತಲೇ ಒಂದು ಚಿನ್ನದ ಪಾತ್ರೆಯಲ್ಲಿ ಲಡ್ಡು, ಜಿಲೇಬಿ ಮೊದಲಾದ ಉಪಹಾರಗಳನ್ನು ತಂದುಕೊಟ್ಟಳು. ಅದನ್ನು ತಿಂದು ಆ ಚಿನ್ನದ ಪಾತ್ರೆಯಲ್ಲಿ ತನ್ನ ಮುದ್ರಿಕೆಯ ಉಂಗುರವನ್ನಿಟ್ಟು ಸತಿಪತಿಗಳಿಬ್ಬರೂ ಸುಖವಾಗಿ ಮಲಗಿ ನಿದ್ರಿಸುತ್ತಿದ್ದರು. ಪ್ರಾತಃ ಕಾಲವಾಗುವುದರೊಳಗಾಗಿ ಶಿವನು ಮೇಲಕ್ಕೆದ್ದು ತನ್ನ ಸತಿಗೆ ಹೇಳದೆ ಹೊರಟು ಹೋದನು. ಉದಯವಾದ ಮೇಲೆ ಸುಶೀಲೆಯು ಮೇಲಕ್ಕೆದ್ದು ತನ್ನ ಪತಿಯನ್ನು ಕಾಣದೆ ನಾಚಿಕೆಯಿಂದ ಹೊರಗೆ ಬಂದು ತನ್ನ ತಾಯಿಗೆ ಬಾಗಿನವನ್ನು ಕೊಡಲು ಅದರಲ್ಲಿದ್ದ ಮುತ್ತಿನ ಹಾರವನ್ನು ಸಂತೋಷದಿಂದ ಮಗಳಿಗೆ ಕೊಟ್ಟಳು. ನಂತರ ಸಾಕ್ಷಾತ್ ಸಾಂಬಮೂರ್ತಿಯು ಶಿವನು ವೇಷದಿಂದ ಬರಲು ಅಲ್ಲಿದ್ದವರೆಲ್ಲ ಇವನಿಗೂ ವರನಿಗೂ ಯಾವ ಭೇದವೂ ಕಾಣದಿರುವುದನ್ನು ನೋಡಿ ಇವನೇ ವರನೆಂದು ನಿಶ್ಚಯಿಸಿದರು. ಸುಶೀಲೆಯ ತಾಯಿಯು ಮಗಳನ್ನು ಆಡುವುದಕ್ಕೋಸ್ಕರ ಕಳಿಸಿದಳು. ಸುಶೀಲೆಯು ಆ ವರನನ್ನು ನೋಡಿ, ಅಮ್ಮ, ನಾನು ಲಗ್ನವಾದ ವರನು ಈತನಲ್ಲವು, ಆದ್ದರಿಂದ ಇವನೊಡನೆ ನಾನು ಆಡಲಾರೆನು ಎಂದು ಹೇಳಲು ಅಲ್ಲಿದ್ದ ವರನು ಅಂತರ್ಧಾನನಾದನು. ಈ ಮಾತನ್ನು ಕೇಳಿ ಆಕೆಯ ಮಾತಾಪಿತೃಗಳು ಚಿಂತಾಕ್ರಾಂತರಾದರು. ಇಹಪರಗಳಿಗೆ ಸಾಧನವಾದ ಅನ್ನದಾನದ ನೆಪದಿಂದ ವರನನ್ನು ಹುಡುಕಬೇಕೆಂದು ಸಂಕಲ್ಪಿಸಿ ಅನ್ನದಾನವನ್ನು ಮಾಡಲು ಉಪಕ್ರಮಿಸಿದರು. ಆ ಸಮಾರಾಧನೆಯಲ್ಲಿ ಸುಶೀಲೆಯು ತನ್ನ ಪತಿಯ ಮುದ್ರಿಕಾ ಉಂಗುರವನ್ನಿಟ್ಟು ಬ್ರಾಹ್ಮಣರಿಗೆ ಕಾಲುಗಳನ್ನು ತೊಳೆಯುವಳು. ಆಕೆಯ ತಾಯಿಯು ನೀರನ್ನು ಹಾಕುವಳು. ತಂದೆಯು ದೀಪ ತಾಂಬೂಲಾದಿಗಳನ್ನು ಕೊಟ್ಟು ಭೋಜನವನ್ನು ಮಾಡಿಸುತ್ತಿದ್ದನು. ಅಣ್ಣ ತಮ್ಮಂದಿರು ಗಂಧಪುಷ್ಪಾದಿಗಳನ್ನು ಕೊಡುತ್ತಿದ್ದರು. ಈ ಪ್ರಕಾರವಾಗಿ ಅತಿಥಿಗಳಿಗೆ ಸುಖವಾಗಿ ಅನ್ನದಾನವು ನಡೆಯುತ್ತಿದ್ದಿತು. ಅತ್ತ ಶಿವನೆಂಬ ವರನು ಆತನ ಸೋದರ ಮಾವನು ಸಕಲ ಇಷ್ಟಾರ್ಥಗಳನ್ನು ಸಲ್ಲಿಸುವಂತಹ ಕಾಶಿಕ್ಷೇತ್ರಕ್ಕೆ ಹೋಗಿ ನಿರ್ಮಲೋದಕದಿಂದೆಸೆಯುವ ಗಂಗಾನದಿಯಲ್ಲಿ ಸ್ನಾನವನ್ನು ಮಾಡಿ ವಿಶ್ವೇಶ್ವರನನ್ನು ಸಂದರ್ಶಿಸಿ ಉತ್ತಮವಾದ ಧರ್ಮಕಾರ್ಯಗಳನ್ನು ಮಾಡುತ್ತಾ ಹರಿದ್ವಾರಕ್ಕೆ ಬಂದು ಅಲ್ಲಿಯೂ ಗಂಗಾಸ್ನಾನವನ್ನು ಮಾಡಿಕೊಂಡು ಸ್ವಾಮಿಯು ದಿವ್ಯ ದರ್ಶನದಿಂದ ಸಂತೃಪ್ತರಾಗಿ ಆ ಪ್ರದೇಶದಲ್ಲಿರುವ ಯತಿಗಳನ್ನೆಲ್ಲ ನೋಡಿ ಅವರಿಂದ ಆಶೀರ್ವಾದವನ್ನು ಪಡೆದು ಮನೆಗಳಲ್ಲಿರುವ ಸದ್ಬ್ರಾಹ್ಮಣರ ದರ್ಶನವನ್ನು ಮಾಡಿ ಅವರಿಗೆ ಪೀತಾಂಬರ ಕಾಣಿಕೆಗಳನ್ನು ಕೊಟ್ಟು ಅವರಿಂದಲೂ ಚಿರಂಜೀವಿಯಾಗಲೆಂದು ಶಿವನ ಆಶೀರ್ವಾದವನ್ನು ಪಡೆದು ಪುನಃ ಕಾಶಿಕ್ಷೇತ್ರಕ್ಕೆ ಬಂದು ಅಲ್ಲಿಯೇ ಇರಲಾಗಿ ಶಿವನ ಸೋದರ ಮಾವನು ತನ್ನ ಅಳಿಯನ ಮರಣಕ್ಕಾಗಿ ಚಿಂತಿಸುತ್ತಿದ್ದನು. ಹೀಗಿರಲು ಶಿವನಿಗೆ 16 ವರ್ಷಗಳು ಸಂಪ್ರಾಪ್ತವಾಯಿತು. ಆಗ ಸಾಕ್ಷಾತ್ ಶಿವಮೂರ್ತಿಯು ಪ್ರತ್ಯಕ್ಷನಾಗಿ ಅವನಿಗೆ ಮಂಗಳಾಶೀರ್ವಾದವನ್ನು ಮಾಡಿದನು. ಪ್ರಾತಃ ಕಾಲದಲ್ಲಿ ಶಿವನು ಮೇಲಕ್ಕೆದ್ದು ರಾತ್ರಿಯಲ್ಲಿ ತಾನು ಯಮಭಟರೊಡನೆ ಯುದ್ಧ ಮಾಡದಂತೆ ಸ್ವಪ್ನವಾಯಿತೆಂದು ಮಂಗಳ ಸ್ವರೂಪನಾದ ಈಶ್ವರನು ಬಂದು ಕಾಪಾಡಿ ಆಶೀರ್ವಾದವನ್ನು ಕೊಟ್ಟನೆಂದು ಹೇಳಲು ಸಂತೋಷಭರಿತರಾದ ಅವರಿಬ್ಬರು ಮಂಗಳ ಸ್ನಾನವನ್ನು ನಿರ್ವರ್ತಿಸಿ ಸ್ವಾಮಿಯನ್ನು ಕೊಂಡಾಡಿ ಅಲ್ಲಿಯೇ ಇರುತ್ತಿರಲು ಒಂದಾನೊಂದು ದಿನ ಕೆಲವರು ದಾಸಿಯರು ಬಂದು ಹರಿಯು ಮಾಡುತ್ತಿದ್ದ ಅನ್ನದಾನವನ್ನು ಸುಶೀಲೆಯ ಗುಣಗಳನ್ನು ಇವರ ಮುಂದೆ ವಿಸ್ತಾರವಾಗಿ ಹೇಳಲು ಅವರನ್ನು ನೋಡಬೇಕೆಂದು ಮಾವನೂ ಅಳಿಯನು ಹೊರಟು ಬಂದು ಹರಿಯ ಮನೆಯನ್ನು ಪ್ರವೇಶಿಸಿದರು. ಸುಶೀಲೆಯ ಪತಿಯ ಪಾದಗಳನ್ನು ತೊಳೆಯಲು ಬಂದು ಈತನೇ ತನ್ನ ಪತಿಯೆಂದು ಹೇಳಲು ಹರಿಯು ಆತನ ಪತ್ನಿಯು ಸಂತೋಷಗೊಂಡವರಾಗಿ ಆತನಿಗೆ ತಮ್ಮ ಮಗಳನ್ನು ಅನೇಕವಾಗಿ ಧನಕನಕ ವಸ್ತುವಾಹನಾದಿಗಳನ್ನು ಕೊಟ್ಟು ಸಂತೋಷದಿಂದಿದ್ದರು. ಇತ್ತ ಧರ್ಮಪಾಲನು ತನ್ನ ಮಗನ ಸಮಾಚಾರವು ತಿಳಿಯದೆ ಚಿಂತಾಕ್ರಾಂತನಾಗಿರಲು ಕೆಲವು ಮಂದಿ ಚಾರರು ಬಂದು ಇಲ್ಲಿ ನಡೆದಿರುವ ಸಮಾಚಾರಗಳನ್ನೆಲ್ಲ ಹೇಳಲು ಅತ್ಯಾಶ್ಚರ್ಯಗೊಂಡವನಾಗಿ ಮಗನನ್ನು ಸೊಸೆಯನ್ನು ಸಂತೋಷದಿಂದ ಕರೆತಂದು ಸುಶೀಲೆಯಿಂದ ಮಂಗಳಗೌರಿ ವ್ರತದ ಪ್ರಭಾವವನ್ನು ಕೇಳಿ ಅದರಂತೆಯೇ ಆಕೆಯ ಕೈಯಲ್ಲಿ ವ್ರತವನ್ನು ಸಾಂಗವಾಗಿ ಮಾಡಿಸುತ್ತಿದ್ದನು. ಎಲೈ ಧರ್ಮನಂದನನೇ, ಈ ವ್ರತವನ್ನು ಶ್ರಾವಣ ಮಾಸದಲ್ಲಿ ಬರುವ ಮಂಗಳವಾರದಲ್ಲಿ ಆಚರಿಸಬೇಕು. ಪ್ರಾತಃ ಕಾಲದಲ್ಲಿ ಎದ್ದು ಮಂಗಳ ಸ್ನಾನವನ್ನು ಆಚರಿಸಿ ಮಂಗಳಗೌರಿಯನ್ನು ಪ್ರತಿಷ್ಠಾಪಿಸಿ ಷೋಡಶೋಪಚಾರ ಕ್ರಮದಿಂದ ದೇವಿಯನ್ನು ಆರಾಧಿಸಬೇಕು. 16 ದೀಪಗಳನ್ನು ದೇವಿಗೆ ನೀಡಬೇಕು. ಈ 16 ದೀಪಗಳನ್ನು 16 ಮಂದಿ ಸುವಾಸಿನಿಯರಿಗೆ ಕೊಡಬೇಕು. ಈ ದಿನ ಉಪ್ಪಿಲ್ಲದ ಅನ್ನವನ್ನು ಭುಜಿಸಬೇಕು ಎಂಬುದಾಗಿ ಶ್ರೀಕೃಷ್ಣನು ಹೇಳಿದನೆಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣಗಳಲ್ಲಿ ಮಂಗಳಗೌರಿ ವ್ರತಕಥೆಯು ಸಂಪೂರ್ಣಂ. ಇಲ್ಲಿಗೆ ಮಂಗಳಗೌರಿ ಕತೆ ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.